ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ಶಾರದೆ ಸೀರಿಯಲ್ನ ಪಾರ್ಟ್ 2ನಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ ಫ್ರೆಂಡ್ಸ್, ಅವರೆಲ್ಲ ಪ್ಲೀಸ್ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಫಾಲೋ ಮಾಡೋದನ್ನು ಮರಿಬೇಡಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಹಾಗೆ ಇನ್ನೊಂದು ಕಡೆ ಸಿದ್ದು ಶಾರದನ ಕೈ ನೋಡಿ ತುಂಬ ಅಂದರೆ ತುಂಬ ಫೀಲ್ ಮಾಡ್ಕೋತಿರ್ತಾನೆ. ಈ ಥರ ಎಲ್ಲ ನೀವು ಮಾಡಿದ್ದೀರಲ್ಲ, ದೀಪು ನೋವನ್ನು ನನ್ನ ಕೈಲಿ ತಡ್ಕೊಳ್ಳೋಕ್ಕಾಗ್ತಾಯಿಲ್ಲ ಶಾರದವ್ರೆ, ನೀವು ದಯವಿಟ್ಟು ಈ ರೀತಿ ಎಲ್ಲ ಮಾಡ್ಕೋಬೇಡಿ, ನನ್ನ ಕೈಲಿ ಈ ನೋವನ್ನ ನೋಡೋಕ್ಕಾಗಲ್ಲ ಅಂತ ಅಂದಾಗ ಶಾರದಾ ಕಣ್ಣೀರು ಹಾಕ್ತಾ ಇರ್ತಾಳೆ. ಆರತಿ ಹೋಗ್ಬಿಟ್ಟು ಆಯಿಂಟ್ಮೆಂಟ್ ತೊಗೋಬೋಗು, ಫಸ್ಟ್ ಏಡ್ ಮಾಡೋಣ ಅಂತ ಅಂದಾಗ ಆರತಿ ಆಯಿಂಟ್ಮೆಂಟ್ ತರಕ್ಕೆ ಅಂತ ಹೋಗ್ತಾ ಇರ್ತಾಳೆ. ಇನ್ನೊಂದು ಕಡೆ ಡಾಕ್ಟರ್ ಆಪ್ರೇಷನ್ ಎಲ್ಲ ಮಾಡಿಬಿಟ್ಟು ಸಕ್ಸಸ್ ಅಂತ ಅವರು ಸಹ ಖುಷಿ ಪಟ್ಬಿಟ್ಟು ಹೊರಗಡೆ ಬರ್ತಾರೆ. ಡಾಕ್ಟರ್ನ ನೋಡಿ ಇವ್ರಿಗೆಲ್ಲರೂ ಸಹ ತುಂಬ ಟೆನ್ಷನ್ ಆಗ್ತಾ ಇರುತ್ತೆ. ಹಾಗೆ ಡಾಕ್ಟರ್ ದೀಪು ಹೇಗಿದ್ದಾಳೆ ಅಂತ ಶಾರದಾ ಮತ್ತು ದೀಪು ತುಂಬ ಟೆನ್ಷನಿಂದ ಕೇಳ್ತಿರ್ಬೇಕಾದ್ರೆ ಡಾಕ್ಟರ್ ಮಾತ್ರ ತುಂಬ ಖುಷಿಯಿಂದ ಆಪ್ರೇಷನ್ ಸಕ್ಸಸ್ ಅಂತ ಹೇಳ್ತಾ ಇರ್ತಾರೆ. ಅವ್ರ ಮಾತನ್ನ ಕೇಳಿ ಇವ್ರಿಗೆಲ್ಲರಿಗೂ ಸಹ ಸಿಕ್ಕಾಪಟ್ಟೆ ಖುಷಿ ಅಂದರೆ ಖುಷಿ ಆಗ್ತಾ ಇರುತ್ತೆ. ಹಾಗೆ ಇನ್ನೊಂದು ಕಡೆ ಶಾರದಾ ದೇವರಿಗೆ ಕೈ ಮುಗಿತಾ ಇರಬೇಕಾದ್ರೆ ಸಿದ್ದು ಅಂತೂ ತುಂಬ ಖುಷಿಯಿಂದ ಡಾಕ್ಟರ್ ನಿಜ ಹೇಳ್ತಾ ಇದ್ದೀರಾ ಅಂತ ಅಂದಾಗ, ಹೌದು ಸಿದ್ಧಾರ್ಥ ಅವರೇ, ನಾನು ನಿಜನೇ ಹೇಳ್ತಾ ಇರೋದು, ಆಪ್ರೇಷನ್ ಸಕ್ಸಸ್ ಆಯಿತು, ದೀಪು ತುಂಬ ಪುಣ್ಯವಂತೆ, ಮುಂಚೆಗಿಂತಲೂ ಸಹ ಇನ್ಮೇಲೆ ತುಂಬ ಆಕ್ಟಿವ್ ಆಗಿರ್ತಾಳೆ ಅಂತ ಅಂದಾಗ, ಇನ್ಮೇಲೆ ಯಾವತ್ತೂ ಈ ರೀತಿ ಆಗಲ್ಲ ಅಲ್ವಾ ಡಾಕ್ಟ್ರೆ ಅಂತ ಶಾರದಾ ಕೇಳ್ತಾ ಇರ್ತಾಳೆ. ಇಲ್ಲಮ್ಮ, ಖಂಡಿತ ಇನ್ಮೇಲೆ ದೀಪು ತುಂಬ ಆಕ್ಟಿವ್ ಆಗಿರ್ತಾಳೆ ಅಂತ ಅಂದಾಗ ಮನೆಯವ್ರಿಗೆಲ್ಲರಿಗೂ ಸಹ ಸಿಕ್ಕಾಪಟ್ಟೆ ಖುಷಿ ಆಗ್ತಾ ಇರುತ್ತೆ. ಹಾಗೆ ಮತ್ತೆ ಶಾರದಾ ಕೈ ಮುದ್ದು ಡಾಕ್ಟರ್ಗೆ ಹೇಳ್ತಾ ಇರ್ತಾಳೆ, ಯಾವಾಗಲೂ ಸಹ ನಿಮಗೆ ಚಿರಋಣಿ ಆಗಿರ್ತೀನಿ, ನಿಮ್ಮ ಉಪಕಾರನ ಯಾವತ್ತೂ ನಾನು ಮರೆಯಲ್ಲ ಡಾಕ್ಟರ್ ಅಂತ ಅನ್ಬೇಕಾದ್ರೆ ಸಿದ್ದುನು ಸಹ ನನ್ನ ಮಗಳಿಗೆ ಪುನರ್ಜನ್ಮ ಕೊಟ್ಟಿದ್ದೀರಾ ಸರ್, ತುಂಬ thank you so much, ಯಾವ ರೀತಿ ಹೇಳ್ಬೇಕಂತ ನನಗೂ ಗೊತ್ತಾಗ್ತಿಲ್ಲ ಅಂತ ಹೇಳ್ತಾ ಇದ್ರೆ ಡಾಕ್ಟರ್ ಹೇಳ್ತಾ ಇರ್ತಾರೆ, ಇದರಲ್ಲಿ ನಂದೇನಿಲ್ಲ, ಎಲ್ಲ ನಿಮ್ಮ ಆಶೀರ್ವಾದ, ಹಾಗೆ ದೇವರ ಆಶೀರ್ವಾದ, ನಿಮ್ಮ ಪ್ರೀತಿ ವಿಶ್ವಾಸದಿಂದ ದೀಪು ಮತ್ತೆ ಬದುಕಿ ಬಂದಿದ್ದಾಳೆ ಅಷ್ಟೇ ಅಂತ ಅಂದಾಗ, ನನ್ನ ಮಗಳನ್ನ ಹಾಗಾದರೆ ನೋಡ್ಲ ಡಾಕ್ಟ್ರೆ ಅಂತ ಶಾರದಿ ಕೇಳ್ತಾ ಇರ್ತಾಳೆ. ಬೇಡ, 1 ಅವರ್ 2 ಅವರಲ್ಲಿ ಅವಳಿಗೆ ಪ್ರಜ್ಞೆ ಬರುತ್ತೆ, ಆಮೇಲೆ ವಾರ್ಡೆ ಶಿಫ್ಟ್ ಮಾಡ್ತೀವಿ, ಆವಾಗ ನೋಡ್ಕೊಳ್ಳಿ ಅಂತ ಹೋಗ್ತಾ ಇರಬೇಕಾದ್ರೆ ಇವರಿಗೊಂದು ಸಿಕ್ಕಾಪಟ್ಟೆ ಖುಷಿ ಆಗ್ತಾ ಇರುತ್ತೆ. ಹಾಗೆ ಇನ್ನೊಂದು ಕಡೆ ಅನಸೂಯ ಮನೆಗೆ ಬಂದು ದೇವರಿಗೆ ಭಕ್ತಿಯಿಂದ ಪೂಜೆ ಮಾಡ್ತಾ ಇರ್ತಾಳೆ. ದೇವರೇ, ದೀಪುಗೆ ಆಪರೇಷನ್ ಆಗಿ ಇವತ್ತಿಗೆ ಒಂದು ವಾರ ಆಯಿತು, ದಯವಿಟ್ಟು ಅವಳು ಮೊದಲಿನ ಥರ ಆಟ ಆಡ್ಕೊಂಡು ಖುಷಿ ಖುಷಿಯಾಗಿ ಈ ಮನೇಲಿ ಇರಂಗ್ ಮಾಡಪ್ಪ ಭಗವಂತ ಅಂತ ಪ್ರಾರ್ಥನೆ ಮಾಡ್ಕೋತಾ ಇರ್ತಾಳೆ. ಹಾಗೆ ಆ ಒಟ್ಟಾಡ್ದವರೆಲ್ಲರೂ ಸಹ ಮಾತಾಡ್ತಾ ಇರ್ತಾರೆ, ಏ ಸುಶೀಲಾ, ಶಾರದನ್ ಮಗಳಿಗೆ ಏನೋ ಆಪರೇಷನ್ ಆಯ್ತಂತಲ್ಲ, ಕರ್ಕೊ ಬಂದ್ಲ ಅಂತ ಅನ್ಬೇಕಾದ್ರೆ, ಇಲ್ಲ ಕಣೆ ಮಂಗಳ, ನಾನು ನೋಡಿಲ್ಲ ಅಂತ ಒಟ್ಟಾರ್ದವರೆಲ್ಲ ಮಾತಾಡ್ಕೋತಾ ಇರ್ತಾರೆ. ಇನ್ನೊಂದು ಕಡೆ ದೀಪುಗೆ ಕೆಟ್ಟ ದೃಷ್ಟಿ ಆಗಿರುತ್ತೆ, ಅದನ್ನ ದೃಷ್ಟಿ ತೆಗೆದು ಮಗುನ ಒಳಗಡೆ ಕರ್ಕೋಬೇಕು ಅಂತ ಈ ಕಡೆ ಅನಸೂಯ ಆರತಿ ರೆಡಿ ಮಾಡ್ತಾ ಇರ್ತಾಳೆ. ಹಾಗೆ ಒಂದ್ ಕಡೆ ಸಿದ್ದು ಮತ್ತು ಶಾರದಾ ಇಬ್ಬರು ಸಹ ಆಟೋದಲ್ಲಿ ದೀಪನ ಕರ್ಕೊಬರ್ತಿರ್ಬೇಕಾದ್ರೆ ಆ ವಟಾರದ ಕುಡ್ಕ ಆಟೋ ಬಂತು ಆಟೋ ಬಂತು ಆಟೋ ಬಂತು, ಹಾಗೆ ಆಪ್ರೇಷನ್ ಸಕ್ಸಸ್ ಅಂತ ಅನ್ಬೇಕಾದ್ರೆ ಆ ಮುದುಕಿ ಬಂದು ಹೇಳ್ತಾ ಇರ್ತಾರೆ, ನಿನ್ನ ಇಂಗ್ಲೀಷ್ಗೋಷ್ಟು ಅರ್ವತ್ತಾ, ಕನ್ನಡ ಮಾತಾಡೋ, ಅದೇನು ಮಾತಾಡ್ತೀಯ ಅಂತ ಅಂದಾಗ, ಏ ಮುದುಕಿ ಶಟ್ ಅಪ್ your mouth, ನಿನಗೆಲ್ಲ ಇದೆಲ್ಲ ಅರ್ಥ ಆಗುತ್ತೆ ಅಂತ ಬೈತಾ ಇರ್ತಾನೆ. ಹಾಗೆ ಮತ್ತೆ ಸಿದ್ದು ಹೇಳ್ತಾ ಇರ್ತಾನೆ, ಈ ಲಗೇಜ್ನ ನೀವು ತಗೊಳ್ಳಿ, ನಾನು ದೀಪನ ಎತ್ಕೋತೀನಿ ಅಂತ ಅಂದಾಗ, ಬೇಡಪ್ಪ ನಾನು ಹುಷಾರಾಗಿದ್ದೀನಿ ಅಂತ ಅಂದಾಗ, ನೀನು ಹುಷಾರಾಗಿರ್ಲಿ ಮಗಳೇ, ನೀನು ಹುಷಾರಾಗ್ದಲೇ ಇರಲಿ, ನೀನು ನಮ್ಮನೆ ರಾಜಕುಮಾರಿ, ನಿನಗೆ ಯಾವಾಗಲೂ ಈ ಅಪ್ಪಂದೇ ಹೆಗಲು ಯಾವಾಗಲೂ ಇರಬೇಕು ಅಂತ ಖುಷಿಯಿಂದ ಎತ್ಕೊಂಡು ಬರ್ತಿರ್ಬೇಕಾದ್ರೆ ಒಟಾದವರೆಲ್ಲರೂ ಸಹ ಶಾರದಾ ಸಿದ್ದು ಬರ್ತಾ ಇದ್ದಾರೆ, ಬನ್ನಿ ಮಗಳಿಗೇನೋ ದೊಡ್ಡ ಆಪ್ರೇಷನ್ ಆಯ್ತಂತೆ, ಮಾತಾಡ್ಸ್ಕೊಬರೋಣ ಅಂತ ಎಲ್ಲರೂ ಬರ್ತಾ ಇರ್ತಾರೆ.
ಅಷ್ಟೊತ್ತಿಗೆ ಅನುಸೂಯ ಬಂದು ಒಂದು ನಿಮಿಷ ಆರತಿ ಮಾಡ್ತೀನಿ, ನಮ್ಮ ದೀಪುಗೆ ಕೆಟ್ಟ ದೃಷ್ಟಿ ಬಿದ್ದಿದೆ, ಆಳ್ ಕಣ್ಣು ಬೀಳ್ಕಣ್ಣು ಅವ್ರ ಕಣ್ಣು ಎಲ್ಲರ ಕಣ್ಣು ಬಿದ್ದಿದೆ ಅಂತ ದೃಷ್ಟಿ ತೆಗೆದ್ಬಿಟ್ಟು ಇವಾಗ ಒಳಗಡೆ ಹೋಗಿ ಅಂತ ಹೇಳ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಎಲ್ಲರೂ ಸಹ ದೀಪನ ನೋಡಿ ಹೋಗ್ತಿರ್ಬೇಕಾದ್ರೆ ಆ ಕುಡ್ಕ ಹೇಳ್ತಾ ಇರ್ತಾನೆ, ಇದೇನಿದು ಎಲ್ಲರೂ ಹಿಂಗೆ ಬಂದ್ರೆ ಹಿಂಗೆ ಹೋದ್ರು, ನನಗೇನಾದರೂ ಕುಡಿಯೋಕೆ ಎಣ್ಣೆ ಗಿಣ್ಣೆ ತರಕ್ಕೆ ಹೋದ್ರ ಅಂತ ಟೀಕೆ ಮಾಡ್ಕೋತಾ ಇರ್ತಾನೆ. ಹಾಗೆ ಇನ್ನೊಂದು ಕಡೆ ಶಾರದಾ ದೀಪುನ ಕರ್ಕೊಂಡು ಒಳಗಡೆ ಬರ್ತಿರ್ಬೇಕಾದ್ರೆ ಸಿದ್ದುಗೆ ಹೇಳ್ತಾ ಇರ್ತಾಳೆ, ಸರ್ ಒಂದು ನಿಮಿಷ, ಅವಳಿಗೆ ತುಂಬ ಸುಸ್ತಾಗಿದೆ, ಚಾಪೆ ಹಾಕಿ ಬೆಡ್ಶೀಟ್ ಹಾಕ್ತೀನಿ, ಆಮೇಲೆ ಅವಳನ್ನ ಮಲಗಿಸಿ ಅಂತ ಅಂದಾಗ ಸರಿ ಅಂತ ಮಲಗಿಸ್ತಾ ಇರ್ತಾಳೆ. ಅಷ್ಟೊತ್ತಿಗೆ ವಟಾರದವರೆಲ್ಲರೂ ಸಹ ಬಾಗ್ಲು ಮುಂದೆ ಬಂದು ನಿಂತ್ಕೊಂಡು, ಶಾರದಾ ಮಗಳಿಗೆ ಆಪ್ರೇಷನ್ ಆಯ್ತಂತೆ, ಇವಾಗ ಹೇಗಿದ್ದಾಳೆ ಪಾಪ ಚಿಕ್ಕ ಮಗು, ಆ ಥರ ದೊಡ್ಡ ಹಾರ್ಟ್ ಸರ್ಜರಿ ಮಾಡಿದ್ರಂತಲ್ಲ, ದುಡ್ಡೆಷ್ಟು ಖರ್ಚಾಯ್ತು ಅಂತ ಕೇಳ್ತಾ ಇರ್ಬೇಕಾದ್ರೆ ಆ ಕುಡುಕ ಹೇಳ್ತಾ ಇರ್ತಾನೆ, ದುಡ್ಡೇನು ಕೊಡೋದು ಬೇಡ, ಡಾಕ್ಟ್ರಿಗೆ 2 ಬಾಟ್ಲು ಕೊಟ್ಟಿದ್ರೆ ಅವರೇ ಫ್ರೀಯಾಗಿ ಮಾಡ್ಕೊಡ್ತಿದ್ರು ಅಂತ ಹೇಳ್ತಾ ಇರ್ಬೇಕಾದ್ರೆ, ಹೌದಪ್ಪ ನೀನೇನೋ ಕೊಡ್ತಿದ್ದೆ, ಆದರೆ ಡಾಕ್ಟ್ರು ನಿಂತರ ಮೂರೊತ್ತು ಕುಡಿಯಲ್ವಲ್ಲ ಅಂತವ ಒಟ್ಟಾದರೆಲ್ಲ ಬೈತಾ ಇರ್ತಾರೆ. ಶಾರದವರೇ ಒಳಗಡೆ ಬರ್ಬೋದಾ ಪಾಪ ನೋಡೋಕೆ ಅಂತ ಅಂದಾಗ ಬನ್ನಿ ಬನ್ನಿ ಅಂತ ಕರೆದಾಗ ದೀಪನೆಲ್ಲ ಮಾತಾಡಿಸ್ತಾ ಇರ್ತಾರೆ. ಹಾಗೆ ತಂದಿರೋ ಹಣ್ಣೆಲ್ಲನೂ ದೀಪು ಕೊಡ್ತಿರ್ಬೇಕಾದ್ರೆ ಇವಾಗ ಹೇಗಿದ್ದಾಳೆ ಏನಂದ್ರು ಡಾಕ್ಟ್ರು ಅಂತ ವಟಾರದವ್ರ ಹೆಂಗಸರೆಲ್ಲ ಕೇಳ್ತಿರ್ಬೇಕಾದ್ರೆ ಇನ್ನೊಂದು ವಾರ ಸುಸ್ತಾಗಿದ್ದಾಳೆ ಸರಿ ಹೋಗ್ತಾಳೆ ಅಂತ ಅಂದಾಗ ಎಲ್ಲ ಮಕ್ಕಳು ಸಹ ದೀಪು ನನ್ನ ಜೊತೆ ಇನ್ಮೇಲೆ ಆಟ ಆಡೋಕೆ ಬರ್ತೀಯ ಅಂತ ಅಂದಾಗ ಹ್ಞೂ ಬರ್ತೀನಿ ಅಂತ ಹೇಳ್ತಾ ಇರ್ತಾಳೆ. ಹಾಗೆ ಎಷ್ಟಾಯಿತು ದುಡ್ಡು ಅಂತ ಕೇಳಬೇಕಾದ್ರೆ 45 ಲಕ್ಷ ಅಂತ ಸಿದ್ದು ಹೇಳಿದಾಗ ಎಲ್ಲರಿಗೂ ತುಂಬ ಆಶ್ಚರ್ಯ ಆಗ್ತಾ ಇರುತ್ತೆ. ಅಷ್ಟೊತ್ತಿಗೆ ಕುಡ್ಕ ನನ್ನ ಹತ್ರ ಕೊಡೋಕೆ ಏನೂ ಇಲ್ಲಮ್ಮ, ನಾನು ಏನಿದ್ರು ನಿನಗೆ ಬ್ಲೆಸ್ಸಿಂಗ್ ಮಾಡ್ತೀನಿ, ಗಾಡ್ ಬ್ಲೆಸ್ you ಮಗಳೇ ಅಂತ ಹೇಳ್ತಿರ್ಬೇಕಾದ್ರೆ ಒಟ್ಟವ್ರದ್ದು ಅಜ್ಜಿ ಬರ್ತಾರೆ. ಅಜ್ಜಿ ಬಂದ್ಬಿಟ್ಟು ಬಾರೋ ಕುಡ್ಕ ಈ ಕಡೆಗೆ ಅಂತ ಅಂದಾಗ ನೀನು ಬಂದ್ಬಿಟ್ಯಾ ನೋಡೋಕೆ ಅಂತ ರೇಗಿಸ್ತಾ ಇರ್ತಾನೆ. ಅಯ್ಯೋ ನಿಂದೆ ಪ್ರೋಗ್ರಾಮ್ ಅಂತ ಅಂದಾಗ ಆ ಮುದ್ಕಿ ಬೈತಾ ಇರ್ತಾರೆ, ಏನ್ರೆ ನೋಡೋಕೆ ಬಂದಿರ್ತಾನೆ, ನೋಡಾಯ್ತು ತಾನೆ, ಆ ಮಗುಗೆ ಗಾಳಿ ಬೆಳಕು ಬೇಕು, ಇಲ್ಲಿಂದ ಹೊರಟೋಗ್ರಿ ಅಂತ ಅನ್ಬೇಕಾದ್ರೆ ಏನಿಲ್ಲ ಅಜ್ಜಿ ಪಾಪ ನೋಡೋಕೆ ಬಂದಿದ್ವು ಅಂತ ಒಟ್ಟಾರ್ದ ಹೆಂಗಸ್ರು ಹೇಳ್ತಾ ಇರ್ತಾರೆ. ಸರಿ ಸರಿ ಆಯಿತು ನೋಡಿದ್ದಾಯಿತು, ಈ ವಿಷಯ ತಿಳ್ಕೊತೀರಾ, ಇನ್ನೊಂದು ಕಡೆ ನಿಂತ್ಕೊಂಡು ಮಾತಾಡ್ತೀರಾ, ಬರೀ ಇದು ನಿಮ್ಮ ಜೀವನ ಆಯಿತು, ಆ ಮಗು ಚಿಕ್ಕದು ಕಂಡ್ರೆ ಗಾಳಿ ಬೆಳಕು ಬೇಕು, ಇಲ್ಲಿಂದ ಹೊರಟೋಗ್ರಿ ಅಂತ ಎಲ್ಲ ಹೆಂಗಸ್ರನ್ನು ಆ ಮುದುಕಿ ಕಳಿಸ್ತಾ ಇರ್ತಾರೆ. ಮತ್ತೆ ಆ ಕುಡ್ಕ ಅಲ್ಲೇ ಇರಬೇಕಾದ್ರೆ ನಿನಗೆ ಬೇರೆ ಸ್ಪೆಷಲಾಗಿ ಹೇಳ್ಬೇಕಾ ಹೊರಟೋಗು ಅಂತ ಅಂದಾಗ ಬಾ ಮುದುಕಿ ಹೊರಗಡೆ ನೋಡ್ಕೋತೀನಿ ಅಂತ ಕುಡ್ಕನೂ ಹೋಗ್ತಾ ಇರ್ತಾನೆ. ಹಾಗೆ ಮುದುಕಿ ದೀಪ ಹತ್ರ ಹೇಳ್ತಾ ಇರ್ತಾರೆ, ನೋಡು ಪುಟಾಣಿ, ನಿನಗೆ ನನ್ನ ಹತ್ರ ತರೋಕ್ಕೆ ದುಡ್ಡಿಲ್ಲಪ್ಪ, ಹಣ್ಣು ಹಂಪ್ಲು ಅವ್ರ ಥರ ತರಲ್ಲ, ಅದಕ್ಕೆ ನಾನು ತುಂಬ ಪ್ರೀತಿಯಿಂದ ಇಡ್ಲಿ ತಂದಿದ್ದೀನಿ, ದಯವಿಟ್ಟು ತಿಂತೀಯಾ ಅಂತ ಅನ್ಬೇಕಾದ್ರೆ ಅಮ್ಮ ನನಗೆ ತುಂಬ ಹೊಟ್ಟೆ ಹಸಿವಾಗಿದೆ, ನಾನು ಇಡ್ಲಿ ತಿನ್ನನಮ್ಮ ಅಂತ ಅಂದಾಗ ದೀಪು ಹೇಳ್ತಿರ್ಬೇಕಾದ್ರೆ ಆ ತಿನ್ನು ಪುಟಾಣಿ ಅಂತ ಶಾರದಾ ಹೇಳ್ತಾ ಇರ್ತಾಳೆ. ಏನು ನೋಡ್ತಾ ಇದ್ದೀರಾ ಒಳಗಡೆಯಿಂದ ತಟ್ಟೆ ಲೋಟ ತಗೊಬನ್ನಿ ಅಂತ ಅಂದಾಗ ಅನಸೂಯ ತಟ್ಟೆ ಮತ್ತು ನೀರು ಕೊಟ್ಟಾಗ ಅಜ್ಜಿ ಪ್ರೀತಿಯಿಂದ ದೀಪುಗೆ ಇಡ್ಲಿ ತಿನ್ನಿಸ್ತಿದ್ರೆ ಈ ಕಡೆ ದೀಪು ಅಜ್ಜಿ ತುಂಬ ಚೆನ್ನಾಗಿದೆ, ದೊಡ್ಡ ದೊಡ್ಡ ಹೋಟ್ಲಿಗಿಂತ ನೀವು ಮಾಡಿರೋ ಇಡ್ಲಿ ತುಂಬ ಚೆನ್ನಾಗಿದೆ, ನನಗೆ ಡೈಲಿ ತಂದ್ಕೊಡ್ತೀರಾ ಅಂತ ಅಂದಾಗ ನೀನು ಹುಷಾರಾಗೋದಾದ್ರೆ ಪುಟಾಣಿ ನಾನು ಡೈಲಿ ಇಡ್ಲಿ ತಂದ್ಕೊಡ್ತೀನಿ, ನೀನು ಚೆನ್ನಾಗಿರಬೇಕು ಅಂತ ಅಂದ್ಬಿಟ್ಟು ಇಡ್ಲಿ ಎಲ್ಲ ತಿನ್ನಿಸಿ ಬಾಯುರ್ಸಿ ಎದ್ದು ಹೋಗ್ತಾ ಇರ್ತಾರೆ. ಹಾಗೆ ಸಿದ್ದು ಮತ್ತು ಶಾರದನ ನೋಡಿಬಿಟ್ಟು ನಿಮಗೆ ಗೊತ್ತಾಗಲ್ವಾ, ಇದಕ್ಕೆಲ್ಲ ತಲೆ ಕೆಡಿಸ್ಕೋಬೇಡಿ, ವಾಟಾರದವರೆಲ್ಲನೂ ಸಹ ಮನೆಯೊಳಗೆ ಕೂಡಾಕೊಂಡು ಆ ಹುಡುಗಿಗೆ ಗಾಳಿ ಬೆಳಕು ಇಲ್ದಂಗೆ ಮಾಡಬೇಡಿ ಆಯಿತಾ, ಬರೀ ಮಗುನ ಎತ್ತರೆ ಸಾಲದು ಅದನ್ನು ಸಾಕದಂಗೆ ಅಂತ ಕಲ್ತ್ಕೋಬೇಕು, ಹುಷಾರಾಗಿರಿ ಅಂತ ಹೇಳಿ ಹೋಗ್ತಾ ಇರ್ತಾರೆ. ಹಾಗೆ ಮುದುಕಿ ಹೋದ್ಮೇಲೆ ಅಜ್ಜಿ ಬೈತಾ ಇರ್ತಾರೆ. ಅನಸೂಯ ಹೇಳ್ತಾ ಇರ್ತಾಳೆ, ಅಲ್ಲ ಈ ಮುದುಕಿ ಯಾವಾಗಲೂ ಈ ರೀತಿ ಆಡ್ತಾ ಇರ್ತಾಳಲ್ಲ, ಯಾವಾಗಲೂ ಎಲ್ಲರನ್ನೂ ಬೈತಾಳೆ ಅಂತ ಅಂದಾಗ ನೋಡಿ ಅವ್ರದ್ದು ಬಾಯಿ ಜೋ ಇರ್ಬೋದು, ಆದರೆ ಮನಸ್ಸು ತುಂಬ ಒಳ್ಳೇದು, ತುಂಬ ಒಳ್ಳೆ ಮನಸ್ಸಿರೋದಕ್ಕೆ ದೀಪುಗೆ ಇಡ್ಲಿ ತಂದು ತಿನ್ಸಿದ್ದು ಅಂತ ಸಿದ್ದು ಹೇಳಿ ತುಂಬ ಖುಷಿ ಪಡ್ತಾ ಇರ್ತಾನೆ. ಹಾಗೆ ಒಂದ್ ಕಡೆ ಮನೇಲಿ ದಶರಥನಿಗೆ ಮಸಾಜ್ ಮಾಡ್ತಾ ಇರ್ತಾಳೆ ಸುಮಿತ್ರಾ ಆಯಿಲ್ ಹಾಕಿ. ಆಗ ಇನ್ನೊಂದು ಕಡೆ ಜ್ಯೋತಿಕ ಹೇಳ್ತಾ ಇರ್ತಾಳೆ, ಡ್ಯಾಡಿ ಮಂತ್ ಬಿಸ್ನೆಸ್ ಎಷ್ಟು ಲಾಸ್ ಆಗಿದೆ ನೋಡಿದ್ರ, ವರ್ಕರ್ಸ್ಗೆ 2 ಮಂತ್ಸ್ ಸ್ಯಾಲ್ರಿ ಒಟ್ಟಿಗೆ ಕೊಟ್ಟು ನಾವು ಬಿಸ್ನೆಸ್ನ ಲಾಸ್ ಮಾಡ್ಕೊಂಡ್ವಿ ಅಂತ ಅಂದಾಗ, ಅಲ್ಲ ಜೋ, ನೀನೇ ತಾನೇ ಅವ್ರ ಸ್ಯಾಲ್ರಿ ಎಲ್ಲ ಹೋಲ್ಡ್ ಮಾಡಿದ್ದು, ನೀನೇ ತಾನೇ ಬರೀ ನಾವು ದುಡ್ಡಿನ ಬಗ್ಗೆ ಯೋಚನೆ ಮಾಡಬಾರ್ದು, ನಮ್ಗಳಿಗೋಸ್ಕರ ಶ್ರಮ ಪಡ್ತಾರಲ್ಲ ಜನಗಳ ಬಗ್ಗೆ ಅವ್ರ ಬಗ್ಗೆ ನಾವು ಯೋಚನೆ ಮಾಡಬೇಕು, ಸಿದ್ದು ಒಳ್ಳೆ ಮನಸ್ಸಿರೋದ್ರಿಂದಲೇ ಬಿಸ್ನೆಸ್ ಇಷ್ಟು ಡೆವಲಪ್ ಆಗಿದ್ದು ಅಂತ ಹೇಳ್ತಾ ಇದ್ರೆ ಜ್ಯೋತಿಕಾಗೆ ತುಂಬ ಕೋಪ ಬರ್ತಾ ಇರುತ್ತೆ. ಹಾಗೆ ಈ ವಿಷಯದಲ್ಲಿ ಸಿದ್ದು ಬಹಳ ಬುದ್ಧಿವಂತ, ಅವನು ಎಲ್ಲರನ್ನೂ ಅರ್ಥ ಮಾಡ್ಕೋತಿದ್ದ ಅಂತ ಅಂದಾಗ ಜ್ಯೋತಿಕಾಗೆ ಮತ್ತಷ್ಟು ಕೋಪ ಬರ್ತಾ ಇರುತ್ತೆ. ಅಷ್ಟೊತ್ತಿಗೆ ಆರ್ತಿ ಮನೆಗೆ ಬರ್ತಿರ್ಬೇಕಾದ್ರೆ ಸುಮಿತ್ರಾ, ಆರ್ತಿ ಎಲ್ಲೋಗಿದ್ದೆ, ಹಾಸ್ಪಿಟ್ಲಿಗೆ ಹೋಗಿದ್ಯಾ, ಅಮ್ಮಮ್ಮ ಹೇಗಿದ್ದಾಳೆ ಅಂತ ಕೇಳ್ತಾ ಇರ್ತಾಳೆ. ಹಾಗೆ ಆರ್ತಿ, ಹ್ಞೂ ಅತ್ತೆ ಹಾಸ್ಪಿಟ್ಲಿಗೆ ಹೋಗಿದ್ದೆ, ದೀಪನ ಡಿಸ್ಚಾರ್ಜ್ ಮಾಡಿದ್ರು ಅಣ್ಣ, ಅದಕ್ಕೆ ಒಟ್ಟಾರೆ ಕರ್ಕೊಂಡು ಹೋದ್ರು ಅಂತ ಅಂದಾಗ, ಓ thanks god, ಅಮ್ಮಮ್ಮ ಇವಾಗ ಅಚ್ಚುಕಟ್ಟಾಗಿ ಮಾತ್ರೆ ತಗೋತಿದ್ದಾಳಲ್ವಾ, ಸುಧಾರಿಸ್ಕೊಂಡಿದ್ದಾಳಲ್ವಾ ಅಂತ ಅಂದಾಗ ಹ್ಞೂ ಅತ್ತೆ ಅಂತ ಹೇಳ್ತಿದ್ರೆ ಜ್ಯೋತಿಕನಿಗೆ ತುಂಬ ಕೋಪ ಬರ್ತಿರುತ್ತೆ. What is this nonsense ಅಮ್ಮ, ಏನಾಗಿದೆ ನಿಮಗೆ, ಆಲ್ರೆಡಿ ನಿಮಗೆ ಅವಳ ಮೇಲೆ ಮತ್ತೆ ಪ್ರೀತಿ ಜಾಸ್ತಿಯಾಗಿ ಉಕ್ಕಿ ಹರಿತಿದೆ ಅಲ್ವಾ ಅಂತ ಜ್ಯೋತಿಕಾ ಕೂಗಾಡ್ತಾ ಇರ್ತಾಳೆ. ಹಾಗೆ ಅಲ್ಲಮ್ಮಮ್ಮ, ನನ್ನ ಮದುವೆಲಿ ಎಷ್ಟು ಅವಮಾನ ಆಯಿತು ಅದು ನಿನಗೆ ಗೊತ್ತಿಲ್ವಾ, ಅದು ನಾವು ಒಂದ್ಸಲ ನೆನಪಿಸ್ಕೋ, ಅದು ಬಿಟ್ಬಿಟ್ಟು ಇವಳ ಬಗ್ಗೆ ಚಿಂತೆ ಮಾಡಬೇಡ, ಆಪರೇಷನ್ ಆದಮೇಲೆ ಎಲ್ಲರೂ ಹುಷಾರಾಗಿ ಆಗ್ತಾರೆ ಅಂತ ಅಂದಾಗ, ಜೋ ಏನು ಮಾತಾಡ್ತಿದ್ದೀಯ, ಆಗಿದ್ದನ್ನೇ ಮನಸ್ಸಲ್ಲಿ ಇಟ್ಕೊಂಡು ಕೊರಗಬಾರ್ದು, ಹಾಗೆ ದ್ವೇಷನೂ ಸಾಧಿಸಬಾರ್ದು, ಎಲ್ಲದು ನೀನು ಅನ್ಕೊಂಡಂಗೆ ಆಗಿದೆ, ಅದು ನನಗೆ ತುಂಬ ಚೆನ್ನಾಗಿ ಗೊತ್ತು, ಮೊದಲು ಎಲ್ಲನೂ ಬಿಟ್ಟು ಬದುಕತ್ ಕಲ್ತ್ಕೊಂತ ಕೋಪ ಮಾಡ್ಕೊಂಡು ಸುಮಿತ್ರಾ ಬೈತಾ ಇರ್ತಾಳೆ. ಹಾಗೆ ನೋಡು ಜ್ಯೋತಿಕಾ, ಶಾರದಾ ಈ ಮನೇಲಿ ಇಲ್ಲ, ಪಾಪ ಸಿದ್ದು ದುಡ್ಡು ಕೇಳಿದ್ರು ಸಹ ನಾವೇನು ಸಹಾಯ ಮಾಡಲಿಲ್ಲ, ಪಾಪ ಅವರಿಬ್ಬರು ತುಂಬ ಕಷ್ಟಪಟ್ಟು ಮಗುನ ಆಪ್ರೇಷನ್ ಮಾಡಿಸ್ಕೊಂಡು ಮನೆಗೆ ಕರ್ಕೊಬಂದರು, ಆದರೂ ಸಹ ನಾವೇನು ಕರುಣೆಯನ್ನು ತೋರಿಸ್ಲಿಲ್ಲ, ಯಾವ ಸಹಾಯನೂ ಮಾಡಲಿಲ್ಲ, ಅದೆಲ್ಲ ನಿನಗೆ ಬೇಕಿತ್ತಲ್ವಾ ಅಂತ ಬೈತಾ ಇರ್ತಾಳೆ. ಅದು ಸಾಲದು ಅಂತ ಚಿಕ್ಕ ಮಗು ಮೇಲೆ ಯಾಕೆ ಇಷ್ಟೊಂದು ದೂರ ದ್ವೇಷ ಮಾಡ್ತೀಯ, ಅದನ್ನೆಲ್ಲ ಬಿಟ್ಟು ಬದುಕತ್ ಕಲ್ತ್ಕೊ ಅಂತ ಅಂದಾಗ, ನೋಡಿ ಮಮ್ಮ, ನಿಮಗೆ ಮತ್ತೆ ಡ್ಯಾಡ್ಗೆ ಅವ್ರನ್ನ ಕ್ಷಮಿಸೋ ಗುಣ ಇರ್ಬೋದು, ಆದರೆ ನನಗಷ್ಟು ದೊಡ್ಡ ಗುಣ ಇಲ್ಲ, ನನಗೆ ಅನ್ಯಾಯ ಮಾಡಿದವ್ರನ್ನ ಯಾವತ್ತೂ ಕ್ಷಮಿಸಲ್ಲ ಅಂತ ಅಂದಾಗ ಆರ್ತಿ ಹೇಳ್ತಾ ಇರ್ತಾಳೆ, ನಿನಗಷ್ಟು ದೊಡ್ಡ ಮಟ್ಟದಲ್ಲಿ ಅನ್ಯಾಯ ಆಗಿಲ್ಲ ಅಂತ ನನಗನ್ಸುತ್ತೆ ಜ್ಯೋತಿಕಾ, ಯಾಕೆ ಅಂತಂದರೆ ಅಣ್ಣ ಇನ್ಯಾರನ್ನೂ ಮನಸ್ಸಲ್ಲಿ ಇಟ್ಕೊಂಡು ನಿನ್ನನ್ನು ಮದುವೆ ಆಗಿದ್ರೆ ಅನ್ಯಾಯ ಅನಿಸ್ತಿತ್ತು. ಆದರೆ ಅಂತ ಹೇಳ್ತಿರ್ಬೇಕಾದ್ರೆ, ಶಟಾಪ್ ಆರ್ತಿ, ನಿನ್ನ ಜೊತೆ ನಾನು ಮಾತಾಡ್ತಿಲ್ಲ, ಹಾಗೆ ಇದೆಲ್ಲ ನಿನಗೆ ಅರ್ಥ ಆಗಲ್ಲ ಅಂತ ಬೈಬೇಕಾದ್ರೆ ಜ್ಯೋತಿಕಾ ಮೊದಲು ನಿನ್ನ ಕೋಪನ ಕಂಟ್ರೋಲ್ ಇಟ್ಕೊಂತ ಮತ್ತೆ ಸುಮಿತ್ರಾ ಕೋಪ ಮಾಡ್ಕೊಂಡು ಹೇಳ್ತಾ ಇರ್ತಾಳೆ. ಹಾಗೆ ಮತ್ತೆ ಕೋಪ ಮಾಡ್ಕೊಂಡು ಹೇಳ್ತಾ ಇರ್ತಾಳೆ, ಶಾರದಾ ನಮಗೆ ಮೋಸ ಮಾಡಿರ್ಬೋದು, ಆದರೆ ನನ್ನ ಪ್ರಾಣ, ನಿಮ್ಮ ಅಪ್ಪನ ಪ್ರಾಣ ಹಾಗೆ ನಿಮ್ಮ ತಾತನ ಪ್ರಾಣನ ಉಳಿಸಿದಾಳೆ, ಶಾರದನ ಋಣದಲ್ಲಿ ನಾವಿದ್ದೀವಿ, ಅದನ್ನ ನೆನಪಲ್ಲಿ ಇಟ್ಕೊಂತ ಸಿಕ್ಕಾಪಟ್ಟೆ ಕೋಪದಿಂದ ಸುಮಿತ್ರಾ ಜ್ಯೋತಿಕಾನ ಬೈತಾ ಇರ್ತಾಳೆ. ದಶರಥನು ಸಹ ಹೇಳ್ತಾ ಇರ್ತಾನೆ, ನೋಡು ಜ್ಯೋತಿಕಾ, ನಿಮ್ಮಮ್ಮ ಹೇಳೋದು ಕರೆಕ್ಟ್ ಇದೆ, ನಮಗೆ ಒಬ್ಬ ವ್ಯಕ್ತಿ ಕೆಟ್ಟದ್ ಮಾಡಿದೇನೆ ಅಂತ ಅಂದ್ರೆ ಬರೀ ಅದನ್ನ ಯೋಚನೆ ಮಾಡ್ತೀವಿ ಹೊರತು ಅವ್ರು ಒಳ್ಳೆ ಮಾಡಿದ ಗುಣನ ಯಾವುದೂ ಸಹ ನಾವು ನೆಲ್ಕೊಡಲ್ಲ. ನಿಜ, ಶಾರದಾ ನಮ್ಮನ್ನೆಲ್ಲ ಕಾಪಾಡಿದಾಳೆ, ಅವಳ ಋಣ ನಮ್ಮ ಮೇಲಿದೆ, ಈಗ ಅವಳ ಮಗುಗೆ ಸಹಾಯ ಮಾಡಿದರೆ ಎಷ್ಟೋ ಋಣಭಾರಿ ಆಗ್ತಿದ್ವಿ ನಾವು, ಎಷ್ಟೋ ಸಹಾಯ ಮಾಡ್ದಂಗೆ ಆಗ್ತಿತ್ತು, ಆದರೆ ನಮ್ಮ ಕೈಲಿ ಅದನ್ನು ಮಾಡೋಕ್ಕಾಗಲಿಲ್ಲ, ಛೇ ಎಲ್ಲ ನಿನ್ನಿಂದೆ ಆಗಿದ್ದು ಅಂತ ಅಂದಾಗ ಜ್ಯೋತಿಕನಿಗೆ ತುಂಬ ಕೋಪ ಬರ್ತಾ ಇರುತ್ತೆ. ಯಾವಾಗಲೂ ಶಾರದಾ ಶಾರದಾ ಅಂತ ಅಂತಿರ್ತೀರಾ, ಛೇ ಮನೆಯಿಂದೇನೋ ದೂರ ಮಾಡಿದೆ, ಆದರೆ ಇವ್ರುಗಳ ಮನಸ್ಸಿಂದ ದೂರ ಮಾಡೋಕ್ಕಾಗಲಿಲ್ಲ, ಆದರೆ ಒಂದಲ್ಲ ಒಂದು ದಿನ ಎಲ್ಲರ ಮನಸ್ಸಿನಿಂದ ದೂರ ಮಾಡ್ತೀನಿ ಅಂತ ಕೋಪ ಮಾಡ್ಕೊಂಡು ಹೋಗ್ತಿರ್ಬೇಕಾದ್ರೆ ಜೋ ಜೋ ನಿಂತ್ಕೊಂತ ಸುಮಿತ್ರಾ ಹೇಳ್ತಾ ಇರ್ತಾಳೆ, ತಡಿಬೇಡ ಸುಮಿತ್ರಾ, ಅವಳಿಗೆ ಕೋಪ ಬಂದಿದೆ, ಅವಳೇ ಸಮಾಧಾನ ಮಾಡ್ಕೊಂಡ್ ಬರ್ತಾಳೆ, ಅವಾಗ ಮಾತಾಡು ಅಂತ ದಶರಥ ಹೇಳ್ತಾ ಇರ್ತಾನೆ. ಹಾಗೆ ಇನ್ನೊಂದ್ ಕಡೆ ದೀಪು ಮಲಗಿರ್ಬೇಕಾದ್ರೆ ಈ ಕಡೆ ಒಂದು ರೊಟ್ಟು ತಗೊಂಡು ದೀಪುಗೆ ಗಾಳಿ ಬೀಸ್ತಾ ಇರ್ತಾನೆ. ಆದ್ರೆ ಶಾರದಾ ಮಾತ್ರ ಲೆಕ್ಕನ ಬರಿತಾ ಇರ್ತಾಳೆ. ದೀಪು ಮೆಡಿಸನ್ಗೆ 2000 ಖರ್ಚಾಗ್ಬೋದು, ಹಾಗೆ ಮನೆ ಖರ್ಚಿಗೆ 5000 ಖರ್ಚಾಗ್ಬೋದು, ಹಾಗೆ ಇದ್ದಂತೆ ಇನ್ನು ಬೇರೆ ಖರ್ಚಿಗೆಲ್ಲ ದುಡ್ಡು ಬೇಕಲ್ಲ ಅಂತ ಲೆಕ್ಕ ಬರಿತಿರ್ಬೇಕಾದ್ರೆ ಶಾರದವ್ರೆ ಏನು ಬರೀತಿದ್ದೀರಾ ಅಷ್ಟು ಡೀಪಾಗಿ ಅಂತ ಅಂದಾಗ, ಏನಿಲ್ಲ ಬಿಡಿ ಸರ್ ಅಂತ ಹೇಳ್ತಾ ಇರ್ತಾಳೆ. ಆಗ ದೀಪು ಹೇಳ್ತಾ ಇರ್ತಾಳೆ, ನನ್ನ ಇಷ್ಟ, ನಾನು ಸ್ಕೂಲಿಗೆ ಹೋಗಿಲ್ವಲ್ಲ ಅದಕ್ಕೆ ಅಮ್ಮ ಹೋಮ್ವರ್ಕ್ ಬರ್ತಿದ್ದಾರೆ ಅಲ್ವಾ ಅಂತ ಅಂದಾಗ, ಅಲ್ಲ ಪುಟಾಣಿ ನಿನ್ನ ಹೋಮ್ವರ್ಕ್ನ ನಿಮ್ಮಮ್ಮ ಬರೆಯೋಕ್ಕಾಗುತ್ತಾ ಅಂತ ಅಂದಾಗ, ಇಲ್ಲ ಅಪ್ಪ ಸುಮ್ಮನೆ ರೇಗಿಸ್ತಾ ಇದ್ದೀನಿ ಅಂತ ನಗಾಡ್ತಾ ಇರ್ತಾಳೆ. ಹಾಗೆ ಮತ್ತೆ ಸಿದ್ದು ಹೇಳ್ತಾ ಇರ್ತಾನೆ, ನನ್ನಿಂದ ಏನಕ್ಕೆ ಆ ಎಕ್ಸಸೈಸ್ನ ಮುಚ್ಚಿಡ್ತಾ ಇದ್ದೀರಾ, ಅದರಲ್ಲಿ ಏನು ಬರ್ದಿದೆ ಅಂತ ಹೇಳಿ. ಯಾಕೆ ಅಂತ ಅಂದರೆ ಈ ಮನೇಲಿ ನಾನು ಒಬ್ಬ, ನಾನು ಸಹ ಸಮಪಾಲು, ಅದರಲ್ಲಿ ಎಲ್ಲ ಹಕ್ಕು ನನಗಿದೆ, ನಾನು ಈಕ್ವಲ್ ಶೇರ್ ಮಾಡ್ಕೋಬೇಕಲ್ಲ ಅಲ್ವಾ ಅಂತ ಅಂದಾಗ, ಏನು ಒಪ್ಪಂದ ಸರ್ ನೀವು ಅದನ್ನು ಮುರಿದಿದ್ದೀರಾ, ದೀಪುಗೆ ಈ ಥರ ಸೀರಿಯಸ್ ಆಗಿದೆ ಅಂತ ನೀವೇನಾದರೂ ನನಗೆ ಹೇಳಿದ್ರ ಸರ್? ಇಲ್ಲ ಅಲ್ವಾ, ನೀವು ಹೇಳಿಲ್ವಲ್ಲ ಅಂತ ಅಂದಾಗ, ಹಾಗೇನಿಲ್ಲ ಶಾರದವರು ಹೇಳ್ಬೇಕು ಅಂತ ಅಂದ್ಕೊಂಡಿದ್ದೆ, ಆದರೆ ಹೇಳಿದರೆ ತುಂಬ ನೋವು ಮಾಡ್ಕೋತೀರಾ, ಹಾಗೆ ನಿಮ್ಮ ನೋವನ್ನು ನನಗೆ ನೋಡೋಕ್ಕಾಗಲ್ಲ, ಅದಕ್ಕೋಸ್ಕರ ಮುಚ್ಚಿಡಿದೆ. ಆದರೆ ಅವತ್ತೇ ನಾನು ಡಿಸೈಡ್ ಮಾಡಿದೆ ದೀಪುಗೆ ಏನೇನು ಇಷ್ಟ ಅದನ್ನೆಲ್ಲ ನಾನು ಈಡೇರಿಸ್ಬೇಕಂತ, ಈಡೇರಿಸ್ತಿದ್ದೆ ಅಷ್ಟೇ ಅಂತ ಅಂದಾಗ ಅವಳಿಗಂತೂ ಸಿಕ್ಕಾಪಟ್ಟೆ ಆಶ್ಚರ್ಯ ಆಗ್ತಾ ಇರುತ್ತೆ. ಏನೊಂದು ಕಡೆ ಸುಮಿತ್ರಾ ಕೂತ್ಕೊಂಡು ದೀಪು ಬಗ್ಗೆ ಯೋಚನೆ ಮಾಡ್ತಿರ್ಬೇಕಾದ್ರೆ ಆರ್ತಿ ಬರ್ತಾಳೆ. ತುಂಬ ತಲೆನೋವು ಆಗ್ತಿದೆ ಅತ್ತೆ, ಒಂದು ಲೋಟ ಸ್ಟ್ರಾಂಗ್ ಕಾಫಿ ಕೊಡ್ತೀರಾ ಅಂತ ಅಂದರೆ ಈ ಕಡೆ ದೀಪು ಬಗ್ಗೆ ಯೋಚನೆ ಮಾಡ್ತಿರ್ತಾಳೆ. ಅತ್ತೆ ಏನಾಯಿತು ಅಂತ ಅಂದಾಗ, ಆರ್ತಿ ಯಾವಾಗ ಬಂದೆ ಏನು ಕೇಳಿದೆ ಅಂತ ಅಂದಾಗ, ಎಲ್ಲಿ ಕಳೆದೋದ್ರಿ, ನಾನು ಕಾಫಿ ಬೇಕು ಅಂತ ಅಂದೆ ಅಂತ ಅಂತ ಇರ್ತಾಳೆ. ಸರಿ ಆಯಿತು ಮಾಡ್ಕೊಡ್ತೀನಿ ಅಂತ ಹೋಗ್ತಾ ಇದ್ದಾಳು. ವಾಪಸ್ ಬಂದು, ಅಮ್ಮಮ್ಮ ಹೇಗಿದ್ದಾಳೆ ಪ್ಲೀಸ್ ಹೇಳು ಆಯಿತಾ, ಮೊದಲಿನ ಥರ ಇದ್ದಾಳ, ಊಟ ತಿಂಡಿ ಎಲ್ಲ ಮಾಡ್ತಾ ಇದ್ದಾಳ, ಆಟ ಆಡ್ತಾ ಇದ್ದಾಳ, ನನ್ನ ನೆನಪಿಸ್ಕೋತಾಳ ಅಂತ ಅಂದಾಗ, ಅಯ್ಯೋ ಅತ್ತೆ ಅವಳು ಯಾವಾಗಲೂ ನಿಮ್ಮನ್ನು ನೆನಪಿಸ್ಕೋತಾಳೆ, ಖಂಡಿತ ಮರ್ತಿಲ್ಲ. ನೀವು ಶಾರದಾ ಅತ್ತಿಗೆ ಮತ್ತು ದೀಪನ ಎಷ್ಟು ಇಷ್ಟಪಡ್ತಿದ್ರಿ, ಎಷ್ಟು ಮಿಸ್ ಮಾಡ್ಕೋತಿದ್ದೀರಾ ಅಂತ ನನಗೆ ಗೊತ್ತು. ಅದೇ ರೀತಿ ಪ್ರತಿ ಸಾರಿ ನಾನು ಹೋದಾಗೆಲ್ಲ ಅವರಿಬ್ಬರು ನಿಮ್ಮನ್ನು ಕೇಳ್ಕೊಂಡು ಕಣ್ಣೀರು ಹಾಕ್ತಾ ಇರ್ತಾರೆ, ನಿಜವಾಗ್ಲೂ ನಿಮ್ಮನ್ನು ತುಂಬ ಇಷ್ಟಪಡ್ತಾರೆ ಅಂತ ಅಂದಾಗ ಸುಮಿತ್ರಾ ಕಣ್ಣೀರು ಹಾಕ್ತಾ ಇರ್ತಾಳೆ. ಅಲ್ಲ ಅತ್ತೆ, ಈ ರೀತಿ ಕಣ್ಣೀರು ಹಾಕೋದು ಬದಲು ನೀವೇ ಹೋಗಿ ದೀಪನ ನೋಡಿದರೆ ಅವಳಿಗೂ ಸಹ ತುಂಬ ಖುಷಿಯಾಗುತ್ತೆ. ಒಟ್ಟಾರಕ್ಕೆ ಹೋಗಿ ಬನ್ನಿ ಅಂತ ಅಂದಾಗ, ಬೇಡ ಬೇಡ ಆರ್ತಿ, ನಾನೇನಾದ್ರು ಹೋಗಿರೋ ವಿಷಯ ಗೊತ್ತಾದರೆ ಮನೇಲಿ ನೆಮ್ಮದಿ ಹಾಳಾಗುತ್ತೆ, ಎಲ್ಲರೂ ಜಗಳಾಡ್ತಾರೆ, ಜ್ಯೋತಿಕ ಬೇರೆ ತುಂಬ ಕೋಪ ಮಾಡ್ಕೊಂಡಳೆ ಅಂತ ಅನ್ಬೇಕಾದ್ರೆ, ಬಿಡಿ ಅತ್ತೆ, ಈ ಮನೇಲಿ ಹೋದ್ರು ಅಷ್ಟೇ ಬಿಟ್ಟರು ಅಷ್ಟೇ, ಅಣ್ಣನ ಮನೆಗೆ ಹೋಗ್ಲಿಲ್ಲ ಅಂತ ಅಂದರು ಜಗಳ ಆಗ್ತಾ ಇರುತ್ತೆ, ತಲೆ ಕೆಡ್ಸ್ಕೋಬೇಡಿ. ಜೊತೆಗೆ ಹೇಗಿದ್ರು ಆಫೀಸ್ಗೆ ಹೋಗಿದ್ದಾಳೆ, ಹಾಗೆ ಮಾವ ರೂಮಲ್ಲಿದ್ದಾರೆ, ತಾತನೂ ಇಲ್ಲ, ನಾವಿಬ್ಬರು ಹೋಗೋಣ, ಒಬ್ಬೊಬ್ಬರಾಗಿ ಹೋಗೋಣ, ಬದಲು ನೀವು ಹೋಗಿ ಆಮೇಲೆ ನಾನು ಬರ್ತೀನಿ ಅಂತ ಅಂದಾಗ, ಇರಿ ಇರು ಮೊದಲು ಯೋಚನೆ ಮಾಡ್ತೀನಿ, ನಿನಗೆ ಕಾಫಿ ತಗೊಬರ್ತೀನಿ, ಆಮೇಲೆ ಹೋಗೋದೇ ಬೇಡವಂತ ಯೋಚನೆ ಮಾಡ್ತೀನಿ ಅಂತ ಸುಮಿತ್ರಾ ಕಾಫಿ ಮಾಡ್ಕೊಬರಕ್ಕೆ ಹೋಗ್ತಾ ಇರ್ತಾಳೆ. ಹಾಗೆ ಒಂದು ಕಡೆ ಸಿದ್ದು ಶಾರದಾ ಹತ್ರ ಹೇಳ್ತಾ ಇರ್ತಾನೆ, ನಿಮ್ಮನ್ನು ಇಷ್ಟಪಟ್ಟು ನಾನು ಮದುವೆ ಆಗಿರೋದು ಎಷ್ಟು ಸತ್ಯನೋ ಅದೇ ರೀತಿ ದೀಪನ ಚೆನ್ನಾಗಿ ನೋಡ್ಕೋಬೇಕು ಅಂತಲೇ ನಾನು ತುಂಬ ಆಸೆಪಟ್ಟೆ, ಅವತ್ತಿಂದ ನೋಡ್ಕೋತಿದ್ದೆ. ಆದರೆ ನಾವು ಮುಷ್ಕರದಲ್ಲಿ ಹೋಗಿರ್ಬೇಕಾದ್ರೆ ಸಡನ್ನಾಗಿ ದೀಪು ತಲೆ ಸುತ್ತಿ ಬಿದ್ದಾಗ ಡಾಕ್ಟ್ರು ಆಪ್ರೇಷನ್ ಮಾಡಬೇಕಂತ ಹೇಳಿದ್ರಂತೆ. ಅದಕ್ಕೆ ನಾನು ಅನುಸೂಯಮ್ಮನ ಕರ್ಕೊಬನ್ನಿ ಅಂತ ಹೇಳಿದೆ. ಹಾಗಾಗಿ ನೀವೆಲ್ಲಿ ಕಣ್ಣೀರು ಹಾಕ್ತೀರಾ ಅಂತ ಹೇಳ್ದಲೇ ಹೋದೆ, ದಯವಿಟ್ಟು ನನ್ನ ಕ್ಷಮಿಸಿ ಅಂತ ಅನ್ಬೇಕಾದ್ರೆ, ಆದರೂ ಸರ್ ನೀವು ನನಗೊಂದು ಮಾತು ಹೇಳ್ಬೇಕಿತ್ತು ಅಂತ ಶಾರದಾ ಹೇಳ್ತಾ ಇರ್ತಾಳೆ. ಹೇಳ್ಬೇಕಿತ್ತು, ಆದರೆ ನಿಮ್ಮ ಕಣ್ಣೀರನ್ನು ನನ್ನ ಕೈಲಿ ನೋಡೋಕ್ಕಾಗಲ್ಲ. ನೋಡಿ ಶಾರದವ್ರೆ, ನಿಮ್ಗಾಗಲಿ ದೀಪಗಾಗಲಿ ಒಂದು ಹನಿ ಕಣ್ಣೀರು ಬಂದರೂ ನನ್ನ ಕೈಲಿ ತಡ್ಕೊಳಕ್ಕಾಗಲ್ಲ, ಅದಕ್ಕೆ ನಾನು ಹೇಳಿಲ್ಲ. ನಿಮ್ಮ ವಿಷಯದಲ್ಲಿ ಇದು ತಪ್ಪಾಗಿರ್ಬೋದು, ಆದರೆ ಒಬ್ಬ ತಂದೆಯಾಗಿ ನಾನು ಮಾಡಿದ್ದು ಕರೆಕ್ಟ್ ಅಂತ ನನಗನ್ನಿಸ್ತಿದೆ ಅಂತ ಸಿದ್ದು ಹೇಳ್ತಾ ಇದ್ರೆ ದೀಪಕ್ಕೆ ಮಾತ್ರ ಅಪ್ಪ ಅಮ್ಮ ನೋಡಿ ತುಂಬ ಖುಷಿ ಆಗ್ತಾ ಇರುತ್ತೆ. ಆಗ ಸಿದ್ದು ಹೇಳ್ತಾ ಇರ್ತಾನೆ, ಹಳೆದೆಲ್ಲ ಏನಕ್ಕೆ ಈಗ ನಮ್ಮ ಪಾಪು ಹುಷಾರಾಗಿದ್ದಾಳಲ್ಲ ಅದೇ ಖುಷಿ ಆಯಿತಾ ಅಂದ್ಬಿಟ್ಟು ಕೊಡಿ ಅದೇನು ಲೆಕ್ಕ ಬರ್ತಿದ್ದೀರಾ ನೋಡ್ತೀನಿ ಅಂತ ಕಿತ್ಕೊಳ್ಳೋಕೆ ಹೋಗ್ತಿರ್ಬೇಕಾದ್ರೆ ಬೇಡ ಬೇಡ ನಾನೇ ಕೊಡ್ತೀನಿ ಅಂತ ಎಕ್ಸಸೈಸ್ ಕೊಡ್ತಾಳೆ. ಅದು ಬರ್ದಿರೋದನ್ನ ನೋಡಿ ಸಿದ್ದುಗೆ ತುಂಬ ಖುಷಿ ಆಗ್ತಿರುತ್ತೆ.
ಏನ್ರಿ ದಿನಸಿಗೆ ಇಷ್ಟು ಖರ್ಚು, ದೀಪು ಮೆಡಿಸನ್ನಿಗೆ ಹಾಗೆ ಇಷ್ಟು ಖರ್ಚಾಯಿತು ಅಂತ ಎಲ್ಲ ನೀಟಾಗಿ ಬರ್ದಿದ್ದೀರಾ, ನೀವು ತುಂಬ ಬ್ರಿಲಿಯಂಟ್ ಕಣ್ರಿ ಅಂತ ಅಂದಾಗ ಯಾಕೆ ಸರ್ ಅಂತ ಕೇಳ್ತಾ ಇರ್ತಾಳೆ. ಮತ್ತೆ ಫ್ಯಾಮಿಲಿಯಲ್ಲಿ ಜಗಳ ಬರಬಾರ್ದು ಅಂತ ನೀಟಾಗಿ ಎಷ್ಟು ಚೆನ್ನಾಗಿ ಬರ್ದಿದ್ದೀರಾ ನೋಡಿ ಅಂತ ಅಂದಾಗ, ಬರೀದನ್ನು ಬರ್ದಿದ್ದೀನಿ ಸರ್, ಆದರೆ ದಿನನಿತ್ಯ ಖರ್ಚಿಗೆ ಯಾವ ರೀತಿ ದುಡ್ಡು ಒದಗಿಸ್ಬೇಕೋ ಗೊತ್ತಾಗ್ತಿಲ್ಲ ಅಂತ ಅಂದಾಗ ತುಂಬ ಬೇಜಾರಿಂದ ಸಿದ್ದು ಶಾರದಾ ಮುಖನ ನೋಡ್ತಾ ಇರ್ತಾನೆ. ಇಲ್ಲಿಗೆ ಸಂಚಿಕೆ ಎಂಡಾಗ್ತಿದೆ. Thank you.